ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತಿಸುತ್ತಾ, ನಾನು ಭಾರತೀಯ ಜನತಾ ಪಕ್ಷದಿಂದ Hungund ಮತಕ್ಷೇತ್ರದ ಚುನಾವಣೆ ಪ್ರಭಾರಿ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ಈ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಸಂಚಾರ ಮಾಡಿ ನೋಡಿದಾಗ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸನ್ಮಾನ್ಯ ಮೋದಿಯವರಿಗೆ ಸಂಪೂರ್ಣವಾದ ಒಲವು ಈ ಕ್ಷೇತ್ರದಲ್ಲಿ ಇರೋದ್ರಿಂದ ನಿಶ್ಚಿತವಾಗಿಯೂ ಈ ಬಾರಿ ಈ ಕ್ಷೇತ್ರದಲ್ಲಿ ಭಾರೀ ಬಹುಮತದಿಂದ ಭಾರತೀಯ ಜನತಾ ಪಕ್ಷ ಬಹುಮತನ ಈ ಕ್ಷೇತ್ರದಲ್ಲಿ ಗಳಿಸಲಿದೆ. ಅದಲ್ಲದೆ ನಾವು ಎಲ್ಲ ಕಡೆಗಳೇ ಹೋದಾಗ ಸಾಮಾನ್ಯವಾಗಿ ಕೂಲಿ ಮಾಡುವಂಥ ಹೆಣ್ಣು ಮಗಳ ಸಹಿತ ಮೋದಿಯವರು ಈ ದೇಶಕ್ಕೆ ಅನಿವಾರ್ಯ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ ನೋಡ್ರೆ ಸನ್ಮಾನ್ಯ ಮೋದಿಯವರು ಈ ದೇಶದ ಎಲ್ಲ ನಾಗರಿಕರಿಗೆ ಮನ ಮುಟ್ಟುವಂತೆ, ತಮ್ಮ ಕಾರ್ಯವೈಖರಿಯಿಂದ ಮನ ಮುಟ್ಟುವಂತೆ ಅದಾರ ಅನ್ನೋದು ಇವತ್ತು ಸಾಬೀತಾಗೈತೆ. ಹೀಗಾಗಿ ರಾಜ್ಯದ ಎಲ್ಲ ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಉತ್ತಮವಾದ ವಾತಾವರಣ ಇರೋದರಿಂದ ಮತ್ತು ಯುವ ಕಾರ್ಯಕರ್ತರೆಲ್ಲರೂ ಅತ್ಯಂತ ಆಸಕ್ತಿ ವಹಿಸಿ ಅತ್ಯಂತ ಉತ್ಸುಕರಾಗಿ ರಾಜ್ಯಾದ್ಯಂತ ಎಲ್ಲ ಮನೆ ಮನೆಗಳಿಗೆ ತೆರಳಿ ನಮ್ಮ ಪಕ್ಷದ ಪರವಾಗಿ ಪ್ರಚಾರವನ್ನು ಮಾಡ್ತಾ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಬಹುಮತ ಕೊಡುವಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸ್ತಿದ್ದಾರೆ. ಹೀಗಾಗಿ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಜಯಶಾಲಿ ಆಗಲಿದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಸನ್ಮಾನ್ಯ PC ಗದ್ದಿಗೌಡರು ಉತ್ತಮ ಕಾರ್ಯವನ್ನು ನೋಡಿ, ಅವರ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ನೋಡಿ ಅವರಿಗೂ ಇಡೀ ಜಿಲ್ಲೆಯಾದ್ಯಂತ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡೋಕೆ ತುದಿಗಾಲದಲ್ಲಿ ಭಾರತೀಯ ಜನತಾ ಇದು ಈ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ನಿಂತಾರ ಅಂತ ಹೇಳ್ಬೋದು. ಅದಲ್ಲದೆ ನಾನು ವೈಯಕ್ತಿಕವಾಗಿ ಈ ಕ್ಷೇತ್ರದ ಪ್ರಭಾರಿ ಇದ್ದರೂ ಕೂಡ ನಾನು ನೇಕಾರ ಸಮುದಾಯದವನಾಗಿರೋದ್ರಿಂದ ನಾವು ಕೂಡ ನಮ್ಮೆಲ್ಲ ಹಿರಿಯ ನೇಕಾರ ಮುಖಂಡರೊಂದಿಗೆ ಇಡೀ ಜಿಲ್ಲೆಯಾದ್ಯಂತ ನಮ್ಮಲ್ಲಿ ಯಾವ್ಯಾವ ಊರುಗಳಲ್ಲಿ ನಮ್ಮ ನೇಕಾರ ಸಮುದಾಯ ಹೆಚ್ಚಿಗಿದೆ ಆ ಪ್ರದೇಶಗಳಲ್ಲೆಲ್ಲ ಭೇಟಿ ಕೊಡ್ತಾ ನೇಕಾರ ಸಮುದಾಯಗಳನ್ನು ಸಂಘಟನೆ ಮಾಡ್ತಾ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಮತ್ತೊಮ್ಮೆ ತಾವು ಆಶೀರ್ವಾದ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡಿಕೊಂಡಾಗ ಇಡೀ ಜಿಲ್ಲೆಯ ಎಲ್ಲ ನೇಕಾರರು ನಾವು ಮೋದಿಯವರ ಕಾರ್ಯವೈಖರಿಯನ್ನು ಮೆಚ್ಚಿಕೊಂಡೇವಿ. ನಮಗೆ ದೇಶ ರಕ್ಷಣೆಗೆ ಮೋದಿಯವರು ಅನಿವಾರ್ಯ ಅದಾರ. ಹೀಗಾಗಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ನಿಶ್ಚಿತವಾಗಿ ಮತವನ್ನು ಹಾಕ್ತೀವಿ. ಮತ್ತೊಂದು ಅವಧಿಗೆ ಪಿ.ಸಿ. ಗದ್ದಿಗೌಡರನ್ನವ್ರನ್ನ ಗೆಲ್ಲಿಸ್ತೀವಿ ಅನ್ನುವಂಥ ವಿಶ್ವಾಸವನ್ನು ನಮಗೆ ವ್ಯಕ್ತಪಡಿಸಿರೋದ್ರಿಂದ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ಪಿ.ಸಿ. ಗದ್ದಿಗೌಡರು 5ನೇ ಬಾರಿ ಮತ್ತೊಮ್ಮೆ ಲೋಕಸಭೆಯ ಸದಸ್ಯರಾಗ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಮಗೈತಿ ಮತ್ತು ನಿಶ್ಚಿತವಾಗಿ ಅವರು ಆಗೇ ಆಗೇ ಆಗ್ತಾರೆ ಅನ್ನುವಂಥ ಭರವಸೆ ಐತಿ. ನಮ್ಮ ದೇಶಕ್ಕೆ ಇವತ್ತು ಸನ್ಮಾನ್ಯ ಮೋದಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶವನ್ನು ಅತಿ ಆರ್ಥಿಕ ಬಲಾಢ್ಯ ರಾಷ್ಟ್ರವನ್ನಾಗಿ ಮಾಡುವಲ್ಲಿ ತಾವೇನು ದಿನನಿತ್ಯ ಪಾತ್ರ ವಹಿಸ್ತಾ ಇದ್ದಾರೆ. ಇಂಥ ಪಾತ್ರಕ್ಕೆ ಇಡೀ ಜಿಲ್ಲೆಯ, ರಾಜ್ಯದ, ದೇಶದ ಎಲ್ಲ ಜನ ಅವರಿಗೆ ಮನಸ್ಸಿಗೆ ಬಂದಿರೋದ್ರಿಂದ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ಗೆಲ್ತದೆ. ಮತ್ತು ಸನ್ಮಾನ್ಯ ಮೋದಿಯವರ ಆಸೆ ಅಬ್ಕಿ ಬಾರ್ 400 ಪಾರ್ ಅನ್ನೋದೈತಿ, ಅದು ನಿಶ್ಚಿತವಾಗಿ 400 ಗಡಿ ದಾಟ್ತೀವಿ ಅನ್ನುವಂಥ ವಿಶ್ವಾಸ ನಮಗೆ. ನೇಕಾರ ಸಮ್ಮಾನ ಯೋಜನೆ ಈ ರಾಜ್ಯ ಮಟ್ಟದಲ್ಲಿ ಏನು ರಾಜ್ಯ ಸರ್ಕಾರ ಕೊಡ್ತದಲ್ಲ, ಅದನ್ನು ಕೇಂದ್ರದಿಂದಲೂ ಕೊಡಿಸ್ಬೇಕನ್ನುವಂಥ ನಾವೆಲ್ಲರೂ ಕೂಡಿ ಸನ್ಮಾನ್ಯ ಪಿ.ಸಿ. ಗದ್ದಿಗೌಡರ ಹತ್ರ ಕೇಳಿಕೊಂಡಾಗ ಅವರು ಕೂಡ ಸ್ಪಂದನೆ ಮಾಡಿ ನಮ್ಮನ್ನೇ ಕರ್ಕೊಂಡೋಗಿ ಕೇಂದ್ರದವರ ಜೊತೆ ಅದನ್ನು ಪತ್ರ ಕೊಟ್ಟು ಕೇಂದ್ರದಿಂದ ನೇಕಾರ ಸಮ್ಮಾನ ಯೋಜನೆ ಜಾರಿಗೊಳಿಸಬೇಕು ಅನ್ನುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ಯಾರ. ಆದ್ರೆ ಏನಾಗ್ಬಿಡ್ತೈತೆ ಅಂದ್ರೆ ಇಲ್ಲಿ ನಮ್ಮ ರಾಜ್ಯದಾಗ ಒಂದು 7-8 ಕಡೆ ಬೇರೆ ನೇಕಾರ ಸಮಸ್ಯೆಗಳು ಬೇರೆ ಬೇರೆ ಅದಾವೆ. ಈಗ ನಮಗೆ ಇಳಕಲ್ ನೇಕಾರ ಸಮಸ್ಯೆ ಬೇರೆ, ನಮ್ಮ ರಬಕವಿ ಬನಹಟ್ಟಿ ನೇಕಾರ ಸಮಸ್ಯೆಗಳು ಬೇರೆ, ಆಮೇಲೆ ಬೆಳಗಾವಿ ನೇಕಾರ ಸಮಸ್ಯೆಗಳು ಬೇರೆ, ದೊಡ್ಡಬಳ್ಳಾಪುರ ನೇಕಾರ ಸಮಸ್ಯೆಗಳು ಬೇರೆ, ಆಂಧ್ರ ತಮಿಳುನಾಡು ಸೇತ್ ನೇಕಾರ ಸಮಸ್ಯೆಗಳು ಬೇರೆ. ಆಮೇಲೆ ಬೇರೆ ಬೇರೆ ಭಾಗದಾಗ ಬೇರೆ ಬೇರೆ ನೂಲುಗಳನ್ನು ನೇಯೋದ್ರಿಂದ ಆ ಕಚ್ಚಾ ವಸ್ತುಗಳು ಒಂದೇ ಥರ ಇರೋದ್ರಿಂದ ಇದ್ರೆ ಅದಕ್ಕೆ ಏನಾದರೂ ಬೇರೆ ಸಬ್ಸಿಡಿ ಒಂದು ರೂಪವನ್ನು ಕೊಡ್ಬೋದಾಗಿತ್ತು. ಆದರೆ ಬೇರೆ ಬೇರೆ ಭಾಗಗಳದಾಗ ಬೇರೆ ಬೇರೆ ಸಮಸ್ಯೆಗಳಿರೋದ್ರಿಂದ ಮತ್ತು ಈ ವಿಶೇಷವಾಗಿ ಎಲ್ಲ ವ್ಯವಸ್ಥೆಗಳಿಗೆ ಸಮಸ್ಯೆ ಇದ್ದೇ ಇರ್ತೈತೆ. ಅದು ಪರಿಹಾರ ಕಂಡುಕೊಳ್ಳಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದು ಮಾತ್ರ ಪಿ.ಸಿ. ಗದ್ದಿಗೌಡರವರು ಮಾಡ್ಯಾರ. ಮತ್ತು ಭಾರತೀಯ ಜನತಾ ಪಕ್ಷ ಯಾವಾಗ ಯಾವಾಗ ಆಡಳಿತದಾಗೈತಲ್ಲ ನೇಕಾರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದನೆ ಮಾಡಿ ಕೆಲಸ ಮಾಡಿದ್ದಾರೆ.
ಸೆಂಟ್ರಲ್ ಗೌರ್ಮೆಂಟ್ದು ಮಾನ್ಯ.